Sirsi ನಗರ ಠಾಣಾ ವ್ಯಾಪ್ತಿಯಲ್ಲಿ ವಾಹನಗಳ ಪಾರ್ಕಿಂಗ್, ನೋ ಪಾರ್ಕಿಂಗ್, ಏಕಮುಖ ಸಂಚಾರಗಳ ಮಾಹಿತಿ ಈ ರೀತಿಯಾಗಿ ಇದೆ. ವಾಹನಗಳ ಏಕಮುಖ ಸಂಚಾರಕ್ಕೆ ಅನುಮತಿ ಈ ಕೆಳಕಂಡಂತೆ ನೀಡಲಾಗಿದ್ದು, ಬಿಡ್ಕಿ ಸರ್ಕಲ್ನಿಂದ ಸಿಪಿ ಬಜಾರ್ ಮಾರ್ಗವಾಗಿ ಗೌರೇಶ್ವರ ದೇವಸ್ಥಾನದವರೆಗೆ, ಶಿವಾಜಿ ಚೌಕದಿಂದ ಬಿಡ್ಕಿ ಸರ್ಕಲ್ವರೆಗೆ ಮತ್ತು ನಟರಾಜ ರಸ್ತೆಯಿಂದ ಬಿಡ್ಕಿ ಸರ್ಕಲ್ವರೆಗೆ ಏಕಮುಖ ಸಂಚಾರಕ್ಕೆ ಅನುಮತಿ ನೀಡಿದ್ದಾರೆ. ಸಿಂಪಿಗಲ್ಲಿ ಪಾಂಡುರಂಗ ವಿಠೋಬ ದೇವಸ್ಥಾನದಿಂದ ಬಿಡ್ಕಿ ಸರ್ಕಲ್ವರೆಗೆ, 5 ರಸ್ತೆ ಸರ್ಕಲ್ದಿಂದ ಶ್ರದ್ಧಾನಂದ ಗಲ್ಲಿ ಮಾರ್ಗವಾಗಿ ಬಾರ್ಕೂರು ಚೌಕದವರೆಗೆ, ಡ್ರೈವರ್ ಕಟ್ಟೆಯಿಂದ ಶಿವಾಜಿ ಚೌಕ್ ಮಾರ್ಗವಾಗಿ ಬಿಡ್ಕಿ ಸರ್ಕಲ್ವರೆಗೆ ಅನುಮತಿ ನೀಡಲಾಗಿದೆ. ದ್ವಿಚಕ್ರ ವಾಹನ ಹಾಗೂ ಲಘು ವಾಹನಗಳ ಪಾರ್ಕಿಂಗ್ಗೆ ಈ ರೀತಿಯಾಗಿ ಸ್ಥಳಗಳನ್ನು ನಿಗದಿಪಡಿಸಲಾಗಿದೆ. ಬಿಡ್ಕಿ ಸರ್ಕಲ್ನಿಂದ ಬಾರ್ಕೂರ್ ಚೌಕ ರಸ್ತೆಯ ಎಡಬದಿಯಲ್ಲಿ ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ ಮತ್ತು ಬಲಬದಿಯಲ್ಲಿ ಪ್ರತಿ ಮಂಗಳವಾರ, ಗುರುವಾರ, ಶನಿವಾರ, ರವಿವಾರಗಳಂದು ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಬಹುದಾಗಿದೆ. ಬಾರ್ಕೂರ್ ಚೌಕದಿಂದ ಝೂ ಸರ್ಕಲ್ವರೆಗೆ ಪ್ರತಿದಿನ ಎಡಬದಿಯಲ್ಲಿ ಲಘು ಮೋಟಾರ್ ವಾಹನ ಮತ್ತು ಬಲಬದಿಯಲ್ಲಿ ದ್ವಿಚಕ್ರ ವಾಹನ ನಿಲುಗಡೆಗೆ ಅನುಮತಿ ನೀಡಲಾಗಿದೆ. ಶಿವಾಜಿ ಚೌಕದಿಂದ ದುಂಡ್ಶಿ ಪೆಟ್ರೋಲ್ ಪಂಪ್ ರಸ್ತೆಯ ಬಲಬದಿಗೆ ದ್ವಿಚಕ್ರ ಮತ್ತು ಲಘು ವಾಹನಗಳ ನಿಲುಗಡೆ ಹಾಗೂ ಶಿವಾಜಿ ಚೌಕದಿಂದ ಸಿಎಂಸಿ ಕಾಂಪ್ಲೆಕ್ಸ್ ಕಾರಂಜಿವರೆಗೆ ಪ್ರತಿದಿನ ರಸ್ತೆಯ ಎಡಬದಿಗೆ ಮಾತ್ರ ದ್ವಿಚಕ್ರ ವಾಹನಗಳು ನಿಲ್ಲುವಂತೆ ವ್ಯವಸ್ಥೆ ಮಾಡಲಾಗಿದೆ. ಮಿರ್ಜಾನ್ಕರ್ ಪೆಟ್ರೋಲ್ ಪಂಪ್ನಿಂದ ಶಿವಾಜಿ ಚೌಕದವರೆಗೆ ಪ್ರತಿದಿನ ರಸ್ತೆಯ ಎಡಬದಿಗೆ ಮಾತ್ರ ದ್ವಿಚಕ್ರ ವಾಹನಗಳ ನಿಲುಗಡೆಯಾಗಲಿದ್ದು, ಡ್ರೈವರ್ ಕಟ್ಟೆಯಲ್ಲಿ ಪ್ರತಿದಿನ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಅವಕಾಶ ಕಲ್ಪಿಸಲಾಗಿದೆ. 5 ಸರ್ಕಲ್ ರಸ್ತೆಯಿಂದ ಹಳೆ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಬಿಡ್ಕಿ ಸರ್ಕಲ್ ಸಿಎಂಸಿ ಕಾಂಪ್ಲೆಕ್ಸ್ವರೆಗೆ ಪ್ರತಿದಿನ ಬಲಗಡೆಗೆ ದ್ವಿಚಕ್ರ ವಾಹನಗಳ ನಿಲುಗಡೆಯಾಗಲಿದೆ. ದೇವಿಕೆರೆ ಭೂತಪ್ಪನ ಕಟ್ಟೆಯಿಂದ ಮಹಾಲಕ್ಷ್ಮಿ ಆಸ್ಪತ್ರೆ ಕ್ರಾಸ್ವರೆಗೆ ಪ್ರತಿದಿನ ಬಲಗಡೆಗೆ ಲಘು ವಾಹನಗಳ ನಿಲುಗಡೆ, ನಂತರ ದೇವಿಕೆರೆ ಕೊನೆಯವರೆಗೆ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಅವಕಾಶವಿದೆ. ಬಿಡ್ಕಿ ಬೈಲ್ ಮೈದಾನ ಮಾರಿಕಾಂಬಾ ಗದ್ದುಗೆ ಮುಂದೆ ಪ್ರತಿದಿನ ದ್ವಿಚಕ್ರ ವಾಹನ ನಿಲುಗಡೆಗೆ ಅನುಮತಿ ನೀಡಲಾಗಿದೆ. ಹಾಗೆ ನೋ ಪಾರ್ಕಿಂಗ್ ಝೋನ್ ನೋಡೋದಾದ್ರೆ ಬಿಡ್ಕಿ ಸರ್ಕಲ್ದಿಂದ ಕಾಮತ್ ಹೋಟೆಲ್ ಕ್ರಾಸ್ವರೆಗೆ ಬಲಬದಿಯಲ್ಲಿ ನೋ ಪಾರ್ಕಿಂಗ್. ಹಾಗೆ ಮಿರ್ಜಾನ್ಕರ್ ಪೆಟ್ರೋಲ್ ಪಂಪ್ನಿಂದ ಶಿವಾಜಿ ಚೌಕ್ವರೆಗೆ ಬಲಬದಿಗೆ ನೋ ಪಾರ್ಕಿಂಗ್ ಫಲಕಗಳನ್ನು ಹಾಕಲಾಗುತ್ತೆ. 5 ರಸ್ತೆ ಸರ್ಕಲ್ನಿಂದ 50 ಮೀಟರ್ ಒಳಗಿನ ಸುತ್ತಮುತ್ತಲ ಪ್ರದೇಶದಲ್ಲಿ ನೋ ಪಾರ್ಕಿಂಗ್. ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದ ಮೀನು ಮಾರ್ಕೆಟ್ನಿಂದ ಹುಬ್ಬಳ್ಳಿ ರಸ್ತೆಗೆ ಸಂಪರ್ಕಿಸುವ ಕ್ರಾಸ್ವರೆಗೆ ಎರಡೂ ಬದಿಗಳಲ್ಲಿ ನೋ ಪಾರ್ಕಿಂಗ್ ಇರುತ್ತದೆ. ಒಟ್ಟಿನಲ್ಲಿ ಪ್ರಯಾಣಿಕರೇ ಇನ್ಮೇಲೆ ಮನಸ್ಸೋ ಇಚ್ಛೆ ತಮ್ಮ ವಾಹನಗಳನ್ನು ನಿಲುಗಡೆ ಮಾಡುವಂತಿಲ್ಲ. ಒಂದೊಮ್ಮೆ ಮಾಡಿದರೆ ಫೈನ್ ಬೀಳೋದಂತೂ ಗ್ಯಾರಂಟಿ. ಆದ್ದರಿಂದ Sirsi ನಗರದಲ್ಲಿ ವಾಹನಗಳ ಸಂಚಾರ ಸುವ್ಯವಸ್ಥೆಯನ್ನು ಸುಗಮಗೊಳಿಸಲು ಸಾರ್ವಜನಿಕರು ಮೇಲ್ಕಂಡ ಸಂಚಾರ ನಿಯಮಗಳನ್ನು ಪಾಲಿಸಬೇಕಾಗಿ ವಿನಂತಿ.
Audio Jungle.